ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ face and body whitening oil share ಮಾಡ್ತಾ ಇದ್ದೀನಿ. ತುಂಬಾ ಸ್ಪೆಷಲ್ ಆಗಿದೆ. ಮೊದಲಿಗೆ ನಾನಿಲ್ಲಿ ಕ್ಲೀನಾಗಿರುವಂಥ ದಪ್ಪ ತಳದ ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ನೂರು ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಪ್ಯೂರ್ ಆಗಿರುವಂಥ ಅಲಿವ್ ಆಯಿಲ್ ಹಾಗೆ ಪ್ಯೂರ್ ಆಗಿರುವಂಥ ಬಾದಾಮಿ ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ರೆಡಿ ಮಾಡಿ ಇಟ್ಟಿರೋದ್ರಿಂದ ಸ್ವಲ್ಪ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಜನ face and body whitening oil ಕೇಳ್ತಾ ಇದ್ದಾರೆ, ಹಾಗೆ face and body whitening powder ಕೂಡ ಕೇಳ್ತಾ ಇದ್ದಾರೆ. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಸ್ಪೆಷಲ್ಲಾಗಿ ಇರುವಂಥ face and body whitening oil ಇವತ್ತು ನಾನು ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಸ್ಪೆಷಲ್ ಆಗಿದೆ. ಇದಕ್ಕೆ ನಾನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಆಯಲ್ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕಾಣ್ತಾ ಇರಬಹುದು, ನಾನಿಲ್ಲಿ ಆಯಲ್ ಮಾಡೋ ಮೆಥಡನ್ನು ಪೂರ್ತಿಯಾಗಿ ಹೇಳ್ತಾ ಇಲ್ಲ. ಯಾಕೆ ಅಂದರೆ ನಾನು ಈ ಆಯಲನ್ನು ರೆಡಿ ಮಾಡಿ ಸೇಲ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರಿಗಾದರೂ ಬೇಕಾದರೆ ಈ ನಂಬರ್ಗೆ ಆರ್ಡರ್ ಮಾಡಿ. ತುಂಬ ಜನ ಕಮೆಂಟ್ ಹಾಕ್ತೀರಿ, ಆಯಲ್ ಹಾಗೆ face and body whitening powder price ಹಾಕಿ ಅಂತ. ವಿಡಿಯೋದಲ್ಲಿ ಹಾಗೆಲ್ಲ ಹೇಳೋದಕ್ಕೆ ಬರೋದಿಲ್ಲ, ಹಾಗೆ ಪ್ರೈಸ್ ಕೂಡ ಹಾಕೋದಕ್ಕೆ ಬರೋದಿಲ್ಲ. ಆರ್ಡರ್ ಮಾಡೋರೆಲ್ಲ ವಾಟ್ಸಪ್ ಮೆಸೇಜ್ ಮಾಡಿ ಅಮೌಂಟ್ ಕೇಳಿ ಫೇಸ್ ಆಯಿಲ್ ಹಾಗೆ ಬಾಡಿ ವೈಟ್ನಿಂಗ್ ಪೌಡರ್ ತಗೊಳ್ತಾ ಇದ್ದಾರೆ. ನೀವು ಕೂಡ ಹಾಗೆ ಮಾಡಿ. ಇಲ್ಲಿ ನೋಡಿ, ಸೂಪರ್ ಆಗಿರುವಂಥ face and body whitening oil ready ಆಗ್ತಾ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೀನಿ, ಹಾಗೆ ಪರಿಶುದ್ಧವಾಗಿ ಕೂಡ ಮಾಡಿದ್ದೀನಿ. ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇದಕ್ಕೆ ನಾನು ಎರಡು ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ಹಾಕ್ತಾ ಇದ್ದೀನಿ. ಇವಾಗ ನಮಗೆ ಆಯಲ್ ರೆಡಿಯಾಗಿದೆ. ನಾನಿಲ್ಲಿ ಈ ಥರದ ಬಾಟಲ್ಗೆ ಹಾಕಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು face and body whitening powder ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಕಾಯಿ ತುರಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಹಸಿ ಅರಿಶಿಣ ತೊಗೊಂಡಿದ್ದೀನಿ. ಇವಾಗ ನಾವು ಹಾಲು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು.
ಹಸಿ ಹಾಲು ಹಾಕಬೇಕು. ಹಸಿ ಹಾಲು ಇಲ್ಲ ಅಂದರೆ ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ನಾಲ್ಕು ದಳ ಕೇಸರಿ ಕೂಡ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ನಾನು ರೆಡಿ ಮಾಡಿ ಇಟ್ಟಿರುವಂಥ face and body whitening powder ಹಾಕ್ಕೊಂಡಿದ್ದೀನಿ. ನಾನು ನನ್ನ ಮಗಳಿಗೆ ಹಾಗೂ ನನಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥ ಕಾಯಿ ಹಾಲು ಸೇರಿಸ್ಕೊಂಡು ಈ ರೀತಿ ಕ್ರೀಮ್ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಕೆಲವೊಬ್ಬರೆಲ್ಲ ಕೇಳ್ತಾ ಇದ್ರಿ ನೀವು ಏನು ಕೆಲಸ ಮಾಡ್ತೀರಿ ಅಂತ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ನಾನು ಮನೆಯಲ್ಲೇ ಟೀ ಮಾಡಿ ಕಂಪ್ನಿಗೆ ಸಪ್ಲೈ ಮಾಡ್ತೀನಿ. ಇದೇ ನಮ್ಮ ದುಡಿಮೆ, ಈ ದುಡಿಮೆಯಿಂದನೇ ನಮ್ಮ ಜೀವನ ನಡೆಯುತ್ತೆ. ಇವಾಗ ನಾವು ಆಯಲ್ ಹಾಗೆ face and body whitening powder ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆಯಲ್ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ, ತುಂಬಾ ಗ್ಲೋ ಆಗುತ್ತೆ ಸ್ಕಿನ್. ನೈಟ್ ಟೈಮ್ ನಾವು ಪೂರ್ತಿ ಬಾಡಿ ಹಾಗೂ ಫೇಸ್ಗೆ ಈ ಆಯಲ್ ಹಾಕಿ ಮಸಾಜ್ ಮಾಡ್ಕೋಬೇಕು. ಸುಮಾರು ಐದರಿಂದ ಆರು ನಿಮಿಷ ಮಸಾಜ್ ಮಾಡ್ಕೋಬೇಕು. ಪೂರ್ತಿ ಬಾಡಿ ಎಲ್ಲ ವೈಟ್ ಆಗಬೇಕು, ಗ್ಲೋ ಆಗಬೇಕು, ಸ್ಕಿನ್ ಶೈನಿಂಗ್ ಕಾಣಬೇಕು ಅಂದರೆ ನೈಟ್ ಟೈಮ್ ಆಯಲ್ಲ ಪೂರ್ತಿ ಬಾಡಿಗೆಲ್ಲ ನೀವು ಅಪ್ಲೈ ಮಾಡಿಕೊಂಡು ಐದರಿಂದ ಆರು ನಿಮಿಷ ಮಸಾಜ್ ಮಾಡ್ಕೋಬೇಕು. ಬೆಳಿಗ್ಗೆ ನೀವು ಸ್ನಾನ ಮಾಡುವಾಗ ಇಲ್ಲಿ ನೋಡಿ ನಾನು ಪೌಡರ್ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಈ ರೀತಿ ನಾವು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಬೇಕು. ಈ ರೀತಿ ನಾವು ಪ್ಯಾಕ್ ಅಪ್ಲೈ ಮಾಡಿಕೊಂಡು ಐದರಿಂದ ಆರು ನಿಮಿಷ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿಕೊಂಡು ಆದ ನಂತರ ಹಾಗೇನಾದರೂ ವಾಶ್ ಮಾಡಬಹುದು. ನಿಮಗೇನಾದರೂ ಸರಿ ಅನ್ನಿಸ್ತೇ ಇದ್ದರೆ ಯಾವುದಾದ್ರೂ ಒಳ್ಳೆ ಹರ್ಬಲ್ ಬಾಡಿ ವಾಶ್ ಹಾಕಿ ವಾಶ್ ಮಾಡ್ಕೊಳ್ಳಿ. ಆದಷ್ಟು ನಾವು ಉಗುರು ಬೆಚ್ಚಗಿನ ನೀರಿನಿಂದ ಬಾಡಿ ವಾಶ್ ಮಾಡಬೇಕು. ಪ್ಯಾಕ್ ಅಪ್ಲೈ ಮಾಡಿದ ನಂತರ ಪೂರ್ತಿ ಬಾಡಿಗೆಲ್ಲ ನೀವು ಯಾವುದಾದ್ರೂ ಒಳ್ಳೆಯ ಹರ್ಬಲ್ ಸೋಪ್ ಆದರೂ ಹಾಕಿ ಬಾಡಿ ವಾಶ್ ಆದರೂ ಹಾಕಿ ವಾಶ್ ಮಾಡ್ಕೊಳ್ಳಿ. ಫೇಸಿಗೆ ಮಾತ್ರ ನೀವು ಯಾವುದೇ ರೀತಿ ಸೋಪು ಹಾಗೆ ಬಾಡಿ ವಾಶ್ ಹಾಕಬಾರ್ದು. ಯಾವುದಾದ್ರೂ ಒಳ್ಳೆ ಫೇಸ್ ವಾಶ್ ಹಾಕಿ ಫೇಸ್ ವಾಶ್ ಮಾಡ್ಕೋಬೇಕು. ಸ್ನಾನ ಮಾಡುವಾಗ ಫೇಸ್ಗೆ ಕೂಡ ನೀವು ಈ ಪ್ಯಾಕನ್ನು ಅಪ್ಲೈ ಮಾಡಿ ನಯವಾಗಿ ಮಸಾಜ್ ಮಾಡಬೇಕು. ನಾವು ಮನೆಯಲ್ಲಿ ಪಾತ್ರೆ ಉಜ್ಜುತ್ತೇವೆಲ್ಲ, ಆ ರೀತಿ ಉಜ್ಜಬಾರ್ದು. ನಾವು ಸ್ಕಿನ್ನಿಗೆ ಶೈನಿಂಗ್ ಕೊಡ್ತಾ ಇದ್ದೀವಿ, ಹಾಗಾಗಿ ಸ್ಮೂತಾಗಿ ನಯವಾಗಿ ಮಸಾಜ್ ಮಾಡಬೇಕು. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ blackheads, whiteheads, dead skin remove ಆಗುತ್ತೆ. ಪಿಗ್ಮೆಂಟೇಷನ್ ಇರಲಿ, ಹೈಪರ್ ಪಿಗ್ಮೆಂಟೇಷನ್ ಇರಲಿ ಕಡಿಮೆಯಾಗುತ್ತೆ.
ಮುಖದ ಮೇಲೆ ತುಂಬಾ ಬಂಗು ಬಂದು ಕಪ್ಪಾಗಿರುತ್ತಲ್ಲ, ಅದು ಕ್ರಮೇಣವಾಗಿ ಕಡಿಮೆಯಾಗುತ್ತೆ. ಸ್ಕಿನ್ ವೈಟ್ ಆಗುತ್ತೆ, ಗ್ಲೋ ಆಗುತ್ತೆ, ಶೈನಿಂಗ್ ಆಗುತ್ತೆ, ಬ್ರೈಟ್ನೆಸ್ ಆಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರು, ನಮ್ಮ ಮಕ್ಕಳು ತುಂಬಾ ಕಪ್ಪಾಗಿದ್ದಾರೆ, ಏನು ಮಾಡಬೇಕು ಅಂತ. ಇಲ್ಲಿ ನೋಡಿ, ನಾನು ಹೇಳಿದ ಮೆಥಡಲ್ಲಿ ನೀವು ಈ ಟಿಪ್ಸನ್ನು ಫಾಲೋ ಮಾಡಿದರೆ ನಿಮ್ಮ ಮಕ್ಕಳು ತುಂಬಾ ಬ್ರೈಟ್ನೆಸ್ ಆಗ್ತಾರೆ, ವೈಟ್ ಕೂಡ ಆಗ್ತಾರೆ. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಅಂಡರ್ ಆರ್ಮ್ಸ್ ಕಪ್ಪಾಗಿದ್ದರೆ ಕಡಿಮೆಯಾಗುತ್ತೆ. ಪ್ರೈವೇಟ್ ಪಾರ್ಟ್ಸ್ ಹಾಗೆ ಪ್ರತಿದಿನ ಬ್ರಾ ಹಾಕೋದ್ರಿಂದ ಎದೆ ಮೇಲೆ ಕಪ್ಪಾಗಿರುತ್ತೆ, ಕುತ್ತಿಗೆ ಕಪ್ಪಾಗಿರುತ್ತಲ್ಲ, ಕ್ರಮೇಣವಾಗಿ ಕಡಿಮೆಯಾಗುತ್ತೆ. ಸತತವಾಗಿ ನೀವು ಒಂದು ತಿಂಗಳು ಈ ಪ್ಯಾಕ್ ಅಪ್ಲೈ ಮಾಡಿ ನೋಡಿ ಎಷ್ಟು ಒಳ್ಳೆಯ ರಿಸಲ್ಟ್ ಬರುತ್ತೆ ಅಂತ. ನೀವೇನಾದರೂ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ತೇವೆ, ನಮಗೆ ಹೇಳಿ ಅಂತ ಕೇಳಿದರೆ ಎಲ್ಲ ಪೂರ್ತಿ ಡಿಟೇಲ್ ಆಗಿ ನಾನು ಹೇಳ್ತೀನಿ. ಇದು ಒಂದು ಪ್ಯೂವರ್ ಆಗಿರುವಂಥ herbal face and body whitening oil ಹಾಗೆ ಪೌಡರ್. ಯಾವುದೇ ಸಂದೇಹವಿಲ್ಲದೆ ನೀವು ಈ ನಂಬರ್ಗೆ ಆರ್ಡರ್ ಮಾಡಿ ತರಿಸ್ಕೊಂಡು ನೀವು ಟ್ರೈ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ರಿಸಲ್ಟ್ ಅಂತ. ನಾನು ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀನಿ, ಜಾಸ್ತಿ ನಾನು ಪ್ರೈಸ್ ಏನು ಇಟ್ಟಿಲ್ಲ. ಯಾಕೆ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗಾಗಲಿ ತುಂಬಾ ಬಡತನ ಇರುತ್ತಲ್ಲ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾನು ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀನಿ. ಈ ಆಯಿಲ್ ಹಾಗೆ ಪೌಡರ್ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ಪದೇ ಪದೇ ಪಾರ್ಲರಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಹಾಗೆ ತುಂಬ ಜನ ಹೇರ್ ಆಯಿಲ್ ಕೂಡ ಕೇಳ್ತಾ ಇದ್ದಾರೆ, ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಯಾರಿಗಾದರೂ ಬೇಕಾದರೆ ಈ ನಂಬರ್ಗೆ ಆರ್ಡರ್ ಮಾಡಿ. ಇನ್ನು ಮದುವೆ ಸೀಸನ್ ಹಾಗೆ ಬೇಸಿಗೆ ಕೂಡ ಇದೆ. ಮದುಮಕ್ಕಳು ಸತತವಾಗಿ ಒಂದು ತಿಂಗಳು ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಲರ್ ಬರ್ತೀರಿ, ಹಾಗೆ ತುಂಬಾ ಬ್ರೈಟ್ನೆಸ್ ಆಗಿ ಕಾಣ್ತೀರಿ, ಸ್ಕಿನ್ ತುಂಬಾ ವೈಟ್ ಆಗುತ್ತೆ. ಪಿಗ್ಮೇಂಟೇಷನ್, ಪಿಂಪಲ್ಸ್ ಕಲೆಗಳು ಎಂಥದೇ ಕಲೆಗಳಿರಲಿ ಕಡಿಮೆಯಾಗ್ತವೆ. ಆದರೆ ನಾನು ಹೇಳಿದ ಟಿಪ್ಸ್ ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಒಂದು ದಿನ ಅಪ್ಲೈ ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಬರಲಿಲ್ಲ ಅಂತ ಹೇಳಬಾರ್ದು. ಇದು hundred and two hundred percent result ಇದೆ. ನಾನು ನನ್ನ ಮಗಳನ್ನು ಕೂಡ ಮದುವೆಗೆ ಇದೇ ರೀತಿ ರೆಡಿ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಬೇಕಿದ್ದರೆ ಆಯಿಲ್ ಹಾಗೆ ಪೌಡರ್ ನೀವು ಯಾವುದೇ ಸಂದೇಹವಿಲ್ಲದೆ ಆರ್ಡರ್ ಮಾಡಿ ತರಿಸ್ಕೋಬಹುದು. ಆಮೇಲೆ ನೀವೇ ನೋಡಿ ಪದೇ ಪದೇ ತರಿಸ್ತಾ ಇರ್ತೀರಿ, ಅಷ್ಟೊಂದು ಒಳ್ಳೆ ರಿಸಲ್ಟ್ ಇದೆ.
ಈ ಪೌಡರ್ ಅಪ್ಲೈ ಮಾಡಿದವರೆಲ್ಲ ಹೇಳ್ತಾ ಇದ್ದಾರಪ್ಪ ತುಂಬಾ ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ, ಯಾರ ಪರ್ಮಿಷನ್ನು ಇಲ್ಲದೆ ನಾವು ಅವರ ಫೋಟೋ ಆಗಲಿ ವಿಡಿಯೋ ಆಗಲಿ ಹಾಕೋದಕ್ಕೆ ಆಗೋದಿಲ್ಲ. ಮುಂದೇನಾದರೂ ಅಂತ ಅವಕಾಶ ಸಿಕ್ಕರೆ ನಾನು ಖಂಡಿತವಾಗಿ ಅಪ್ಲೋಡ್ ಮಾಡ್ತೀನಿ. ನಾನು ಯಾವುದೇ ರೀತಿ ಸ್ಕಿನ್ ಕೇರ್ ಆಗಲಿ ಹೇರ್ ಕೇರ್ ಆಗಲಿ ಈ ರೀತಿ ನಾನು ಮೊದಲಿಗೆ ಟ್ರೈ ಮಾಡ್ತೀನಿ. ನನಗೇನಾದರೂ ಒಳ್ಳೆಯ ರಿಸಲ್ಟ್ ಬಂದರೆ ಮಾತ್ರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಸ್ಕಿನ್ ಮುಟ್ಟಿದರೆ ಜಾರುತ್ತೆ ನೋಡಿ, ಅಷ್ಟೊಂದು ಸ್ಮೂತ್ ಆಗುತ್ತೆ. ಇಲ್ಲಿ ನೋಡಿ, ವಾರದಲ್ಲಿ ನಾಲ್ಕು ದಿನ ಪ್ಯಾಕ್ ಅಪ್ಲೈ ಮಾಡ್ಕೊಳ್ತೀನಿ. ಅಂದರೆ ಒಂದು ದಿನ ಗ್ಯಾಪ್ ಬಿಟ್ಟು ಮತ್ತೆ ಒಂದು ದಿನ ಪ್ಯಾಕ್ ಅಪ್ಲೈ ಮಾಡ್ಕೊಳ್ತೀನಿ. ಪ್ಯಾಕ್ ಅಪ್ಲೈ ಮಾಡಿಕೊಂಡು ಹತ್ತು ನಿಮಿಷ ಬಿಟ್ಟು ನೀಟಾಗಿ ತಣ್ಣೀರಿನಿಂದ ವಾಶ್ ಮಾಡಿಕೊಂಡು ಒಳ್ಳೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ತೀನಿ. ನನ್ನ ಸ್ಕಿನ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಗ್ಲೋ ಆಗಿದೆ ಅಂತ. ಪ್ರತಿದಿನ ನೈಟ್ ಆಯಲ್ ಅಪ್ಲೈ ಮಾಡ್ಕೊಳ್ತೀನಿ. ಎರಡು ದಿನಕ್ಕೆ ಒಂದು ಸಾರಿ ನಾನು ಈ ರೀತಿ ಫೇಸ್ ಆ್ಯಂಡ್ ನೆಕ್ಕಿಗೆ ಪ್ಯಾಕ್ ಹಾಕ್ಕೊಳ್ತೀನಿ. ವಾಶ್ ಮಾಡಿಕೊಂಡು ಆದ ನಂತರ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ತೀನಿ. ನಿಮಗೂ ಕೂಡ hundred and two hundred percent result ಬರುತ್ತೆ. ಆರಾಮಾಗಿ ಕಾಲ್ ಮಾಡಿ ಹಾಗೂ ಮೆಸೇಜ್ ಮಾಡಿ ಪೌಡರ್ ಹಾಗೆ ಆಯಲ್ ಕೂಡ ತರಿಸ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.